Hello my Guna Gaana, ನಾನು ವೀಣಾ ಆರ್ ಕಾರಂತ್ ತೀರ್ಥಹಳ್ಳಿಯಿಂದ. ಇದು ನಮ್ಮನೆ ಹೂವಿನ ಹಿತ್ತಲು. ಇದರೊಳಗೆ ಎಲ್ಲ ಥರದ ಹೂವಿನ ಗಿಡ ಸಹ ಇದೆ. ಇದರಲ್ಲಿ ಎಷ್ಟೊತ್ತಿಗೂ ಚಿಟ್ಟೆಗಳು ಬಂದು, ಜೇನುಗಳು ಚಿಟ್ಟೆಗಳು ಬಂದು ಆಟ ಆಡ್ತಿರ್ತವೆ. ನೋಡಲಿಕ್ಕೆ ತುಂಬ ಖುಷಿಯಾಗತ್ತೆ. ತೋರಿಸ್ತೀನಿ ನೋಡಿ ಹೂವಿನ ಗಿಡ. ಇಲ್ಲಿ ನೋಡಿ ಎಷ್ಟು ಚಂದ ಚಿಟ್ಟೆಗಳು ಬಂದು ಆಟ ಆಡ್ತಿರ್ತವೆ. ನನಗೂ ಸಹ ಬೇಜಾರಾದ ತಕ್ಷಣ ನಾನು ಇಲ್ಲಿ ಒಂದು ಐದು ನಿಮಿಷ ಬಂದು ನಿಂತ್ಕೊಂಡು ನೋಡ್ತೀನಿ. ಆವಾಗ ಬೇಜಾರೆಲ್ಲ ಕಳೆಯುತ್ತೆ, ಖುಷಿಯಾಗತ್ತೆ, ಮತ್ತು ಹೊಸ ಹುರುಪು ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಜೀವನದಲ್ಲಿ ಏನೋ ಒಂದು ಭರವಸೆ ಬರುತ್ತೆ. ಎಷ್ಟೇ ಬೇಜಾರಾದರೂ ಸಹ ಇದನ್ನು ಒಂದು ಹತ್ತು ನಿಮಿಷ ನಿಂತ್ಕೊಂಡು ನೋಡಿದರೆ ತುಂಬ ಖುಷಿಯಾಗತ್ತೆ. ಎಂಥವರಿಗಾದರೂ ಸಹ ಒಂದು ಖುಷಿಯಾಗುವಂಥದ್ದು ಇದು ಅಂತ ಅನಿಸುತ್ತೆ ನನಗೂ. ನೋಡಿ ಇಲ್ಲಿ ತೋರಿಸ್ತೀನಿ. ಇದು ನೋಡಿ ಈ ಕಡೆ ಚಿಟ್ಟೆಗಳು ಎಲ್ಲ ಎಷ್ಟು ಚೆನ್ನಾಗಿ ಎಷ್ಟೊತ್ತಿಗೂ ಬಂದು ಇಲ್ಲಿ ಆಟ ಆಡ್ತಾ ಇರ್ತವೆ. ರಾಶಿ ರಾಶಿ ಬರ್ತವೆ, ಒಂದೊಂದು ಸರಿ ಅಂತೂ ತುಂಬ ಇರ್ತವೆ ಇಲ್ಲಿ. ಮತ್ತು ಇಲ್ಲಿ ಎಲ್ಲ ನಮ್ಮನೇಲಿ ಒಂದು ವಿಶೇಷ ಅಂದರೆ ಎಲ್ಲ ಥರದ ಹಣ್ಣಿನ ಮತ್ತು ಕಾಯಿ ಗಿಡಗಳು ಸಹ ಇಲ್ಲಿದೆ. ನೋಡಿ ನೀವು ಕಾಣ್ತಾ ಇರ್ಬೋದು ನಿಮಗೆ ಹಲಸು, ಮಾವು, ಅಪ್ಪೆ ಮಿಡಿ ಅದರಲ್ಲೂ, ಆಮೇಲೆ ನೆಲ್ಲಿಕಾಯಿ. ನೆಲ್ಲಿಕಾಯಿ ನೋಡಿ ಈ ಸರಿ ಎಷ್ಟು ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಇದೆ ಗಿಡದ ತುಂಬ ನೆಲ್ಲಿಕಾಯಿ ಬಂದಿದೆ. ಇದರೊಳಗೆ ನೆಲ್ಲಿಕಾಯಿಲಿ ಇಲ್ಲಿ ಎರಡು ಜಾತಿ ಇದೆ. ಒಂದು ಹೈಬ್ರಿಡ್ ಇದೆ, ಆಮೇಲೆ ಇನ್ನೊಂದು ಗುಡ್ಡದ ನೆಲ್ಲಿಕಾಯಿನೂ ಸಹ ಗಿಡನೂ ಸಹ ನಮ್ಮನೇಲಿದೆ. ಬಾಳೆ ಇದೆ. ಎಲ್ಲ ಥರದ ಹೂವು ಮತ್ತು ಹಣ್ಣು ಥರ ಗಿಡಗಳು ಇಲ್ಲಿದೆ. ನೋಡಿ ಚಿಟ್ಟೆ ಆಟ ಆಡ್ತಾ ಇರೋದು ಕಾಣ್ಬೋದು ನಿಮಗೆ. ನಾನು ಬೇಜಾರಾಯಿತು ಅಂದ ತಕ್ಷಣವೇ ಇಲ್ಲೇ ಇದೇ ಕೆಲಸ ಮಾಡೋದು ನಾನು. ಒಂದು ಹತ್ತು ನಿಮಿಷ ಇಲ್ಲಿ ಬಂದು ನಿಂತ್ಕೊಂಡು ಹೀಗೆ ನೋಡ್ತಾ ಇರ್ತೀನಿ. ಅಲ್ಲಿ ದುಂಬಿನೂ ಕಾಣ್ತಾ ಇರ್ಬೋದು ನಿಮಗೆ. ಒಂದೊಂದು ಸರಿ ಅಂತೂ ಇಲ್ಲಿ ತುಂಬ ತುಂಬಿರ್ತವೆ. ಜೇನು ಎಲ್ಲದೂ ಇರುತ್ತೆ ಇಲ್ಲಿ. ಜೇನು ಪೆಟ್ಟಿಗೆ ಇದೆ ನಂದು, ಜೇನು ಸಾಕಣೆ. ಇಲ್ಲಿ ನೋಡಿ ಇಲ್ಲಿ ಚಿಟ್ಟೆಗಳು ಆಟ ಆಡ್ತಾ ಇರ್ತವೆ ಇಲ್ಲಿ. ಎಲ್ಲ ಥರ ಥರದ ಬಣ್ಣ ಇದೆ, ಎಷ್ಟು ಬಣ್ಣ ಇದೆಯೋ ಎಲ್ಲ ಬಣ್ಣ ಚಿಟ್ಟೆಗಳು ಸಹ ಬಂದು ಇಲ್ಲಿ ಆಟ ಆಡ್ತಾ ಇರ್ತವೆ. ಹೂವಿದೆ, ರಾಶಿ ಹೂವು ಅರಳಿರುತ್ತೆ, ಹಾಗಾಗಿ ಚಿಟ್ಟೆಗಳೆಲ್ಲ ಬಂದಿರ್ತವೆ ಇಲ್ಲಿ.
ಜೇನು, ದುಂಬಿ ಎಲ್ಲದೂ ಇರುತ್ತೆ, ನಾ ಹೇಳಿದ್ದೆ ಅಲ್ವಾ. ಆಮೇಲೆ ಮತ್ತೆ ಇನ್ನೊಂದು ಒಂದು ವಿಶೇಷ ಅಂದರೆ ಇಲ್ಲಿ ಒಂದು ಇಲ್ಲಿ ನೋಡಿ, ಇದಿಷ್ಟೇ ಜಾಗದಲ್ಲಿ ಒಂದು ಇದೊಂದು ಜಾತಿ ಹೂವಿನ ಗಿಡ ಆಯಿತಾ. ಆಮೇಲೆ ಇದು ದಾಸವಾಳ, ಇದು ಈ ದಾಸವಾಳ ಒಂದು ಜಾತಿ ಇದು, ಮತ್ತು ಇದು ಒಂದು ಜಾತಿ. ಇದು ಗುಲಾಬಿ, ಇದರೊಳಗೆ ಗುಲಾಬಿ, ನಿಮ್ಗೆ ಗುಲಾಬಿ ಹೂವಾಗಿರೋದು ಕಾಣ್ತಾ ಇರ್ಬೋದು. ಇಲ್ಲಿ ಇದರೊಳಗೆ ಒಂದು ಜಾತಿ ಗುಲಾಬಿ, ಇಲ್ಲಿ ಒಂದು ಜಾತಿ ಗುಲಾಬಿ ಇದೆ. ಇಲ್ಲಿ ಇದಿಷ್ಟೇ ಜಾಗದಲ್ಲಿ ನೋಡಿ ನಿಮ್ಗೆ ಕಾಣ್ತಾ ಇರ್ಬೋದು, ಮೂರು ಜಾತಿ ಗುಲಾಬಿ, ಎರಡು ರೀತಿ ದಾಸವಾಳ, ಆಮೇಲೆ ಇದು ಈ ಥರದ್ದು ಇಲ್ಲಿ ನೋಡಿ, ಇದು ಒಂದು ಥರದ್ದು ಹೂವಿನ ಗಿಡ ಇದು ಕಾಣ್ತಾ ಇರ್ಬೋದು. ಆಮೇಲೆ ಅದರೊಳಗೆ ಇದು ಇನ್ನೊಂದು ಥರದ್ದು ಹೂವಿನ ಗಿಡ ಇಲ್ಲಿ ಕಾಣ್ತಾ ಇದೆ ಅಲ್ವಾ ಇದು. ಅದ್ರ ಜೊತೆಗೆ ಇಲ್ಲಿ ನೋಡಿ, ಇಲ್ಲೊಂದು ಒಂದು ಜಾತಿ ಹೂವಿನ ಗಿಡ, ಇದು ಒಂದು ಜಾತಿ ದೊಡ್ಡ ದೊಡ್ಡ ಇಷ್ಟಿಷ್ಟು ದೊಡ್ಡ ಗೊಂಡೆ ಹೂವಾಗುತ್ತೆ ಅದು. ಆಮೇಲೆ ಇನ್ನೊಂದು ಇದೆ, ಅಲ್ಲೊಂದು ಹುಟ್ಟಿದೆ ನೋಡಿ ಅದೊಂದು. ಆಮೇಲೆ ಶಂಖಪುಷ್ಪ. ಎಲ್ಲ ಹೂವಿನ ಗಿಡ ಸಹ ಇಷ್ಟು ಗಿ ಎಷ್ಟು ಇದರೊಳಗೆ ಇಷ್ಟರಲ್ಲೇ ಇದೆ. ಬರೀ ಇದು ಏನು ಇದು ಇದೆಯಾ ಅದು ಹೊರಗಡೆದಲ್ಲದೆ ಇದಿಷ್ಟರೊಳಗೆ ಇಷ್ಟು ಜಾತಿದು ಹೂವಿನ ಗಿಡ ಆಗಿದೆ. ಇದರೊಳಗೆ ಒಂದು ವಿಶೇಷ ಅಂದರೆ ಇಲ್ಲಿ ನೋಡಿ, ಇದು ಅಮೃತ ಬಳ್ಳಿ ಸಹ ಇದೆ. ಇದೆ ಇದು ಕೊರೋನಾ ಬಂದಾಗ ಕಷಾಯ ಮಾಡ್ತಾಯಿದ್ದೆ ನಾನು, ಪ್ರತಿದಿನ ಸಂಜೆ ಕಷಾಯ ಮಾಡ್ತಿದ್ದೆ ಎಲ್ರಿಗೂ. ಮತ್ತು ಈಗಲೂ ಸಹ ಅವಾಗವಾಗೆಲ್ಲರೂ ಇದು ಅಮೃತ ಬಳ್ಳಿದೊಂದು ಕಷಾಯ ಮಾಡ್ತೀನಿ ನಾನು, ಅದು ಸಹ ಇಲ್ಲಿದೆ. ಮತ್ತು ಇನ್ನೊಂದು ವಿಶೇಷ ಹೇಳಬೇಕು ಅಂದರೆ, ಇದು ಇಷ್ಟು ಇದನ್ನು ನೋಡಿ, ಇಲ್ಲಿ ತುಂಬ ರಾಶಿ ಆದ ತಕ್ಷಣ ಇದನ್ನು ಇದನ್ನು ಕಡಿಸಿಬಿಡ್ತೀವಿ, ಬೇಡ ಇದು ಅಂಥೇಳಿ. ನಮ್ಮ ಮನೆಯವರಂತೂ ಇದು ದೊಡ್ಡ ರಾಶಿ ಆಗೋಕ್ಕೆ ಬಿಡೋದಿಲ್ಲ, ಅದು ಚೆನ್ನಾಗಲ್ಲ, ತುಂಬ ಆಗುತ್ತಲ್ಲ ಅಂಥೇಳಿ ಕಡಿತಾರೆ. ಇದ್ರ ಮಧ್ಯದಲ್ಲಿ ಇಲ್ಲಿ ನೋಡಿ, ಇದೊಂದು ಅಂಬಾರ್ ಹಣ್ಣು ಅಂತ ಒಂದು ಗಿಡ ಇದೆ. ಇದು ಇದು ಅಂಬಾರ್ ಹಣ್ಣಿನ ಗಿಡ, ದೊಡ್ಡ ದೊಡ್ಡ ಹಣ್ಣಾಗತ್ತೆ ಅಂಬಾರ್ ಹಣ್ಣು. ನಾನೊಂದು ಸರಿ ವೀಡಿಯೋ ಹಾಕಿದ್ದೆ ಅಂಬಾರ್ ಹಣ್ಣಿಂದು, ಅದರದ್ದು ಗಿಡ ಇದು. ನೋಡಿ ಎಲ್ಲ ಕಾಯಾಗಿದೆ. ಇದ್ರದ್ದು ಒಂದು ವಿಶೇಷ ಅಂದರೆ, ಅವತ್ತಿಂದ ಇವತ್ತಿನವರೆಗೂ ಇದು ರಾಶಿ ಆದ ತಕ್ಷಣ ನಮ್ಮನೆಯವರು ಕಡಿಸಿ ಬಿಡ್ತಾರೆ, ಇಲ್ಲಿ ಬೇಡ ತುಂಬಾ ಇದಾಗತ್ತೆ ಅಂಥೇಳಿ, ರಾಶಿ ಆಗತ್ತೆ ಅಂತ ಇದನ್ನು ಕಡಿಸಿ ಬಿಡ್ತಾರೆ. ಆದರೂ ಸಹ ಅದು ಪ್ರತಿ ವರ್ಷವೂ ಅದು ಮತ್ತೆ ಚಿಗುರಿ ನೋಡಿ ಇಷ್ಟರೊಳಗೆ ಎಷ್ಟು ಕಾಯಾಗಿದೆ ನೋಡಿ, ಕಾಯಾಗಿ ಹಣ್ಣಾಗುತ್ತೆ ನೋಡಿ. ಇದನ್ನೆಲ್ಲ ಕಡಿಸಿದ್ದಾರೆ. ಇದು ಪ್ರತಿ ಸರಿನೂ ಅಷ್ಟೇ, ಇದು ಬೇಡ ಇಷ್ಟು ಅಂಥೇಳಿ ಇದನ್ನು ಕಡಿಸ್ತಾ ಕಡಿಸ್ತಾರೆ. ಕಡಿಸಿದ ಕೂಡಲೇ ಅದು ಮತ್ತೆ ಈ ಥರ ಚಿಗುರಿ ಪ್ರತಿ ವರ್ಷವೂ ಇಷ್ಟು ಕಾಯಿಯಾಗಿ ಹಣ್ಣಾಗುತ್ತೆ ನೋಡಿ. ಹಣ್ಣಾದ ತಕ್ಷಣ ನಾವು ತಿಂತಿರ್ತೀವಿ ಇದನ್ನು, ಹಣ್ಣನ್ನು ಕೊಯ್ದು. ಇದೆ ಎಷ್ಟಾಗಿದೆ ನೋಡಿ, ಎಲ್ಲದರಲ್ಲೂ ರಾಶಿ ರಾಶಿ ಕಾಯಿಯಾಗಿದೆ. ಇದರಲ್ಲೂ ತುಂಬ ಹಣ್ಣಾಗತ್ತೆ. ಹಣ್ಣಾದ ತಕ್ಷಣವೇ ನಾವಿದನ್ನು ಕೊಯ್ದು ತಿಂತೀವಿ ನೋಡಿ. ಇಲ್ಲಿ ನನಗೆ ಬೇಜಾರಾದ ತಕ್ಷಣ ನಾನು ಪ್ರತಿದಿನ ಅಷ್ಟೇ, ಇಲ್ಲಿ ತುಳಸಿ ಗಿಡ ಇದೆ, ಇದೆ ಇದು ತುಳಸಿ ಕಟ್ಟೆ. ನಾನು ಪ್ರತಿದಿನ ಇದಕ್ಕೆ ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡಿ ಬರುವಾಗ ಇಲ್ಲೊಂದು ಹತ್ತು ನಿಮಿಷ ನಿಂತ್ಕೊಂಡು ಇದು ಹೊಸ ಇದನ್ನು ನೋಡ್ಕೊಂಡು ಹೋಗ್ತೀನಿ, ಹೊಸ ಚಿಗುರನ್ನು. ಚಿಗುರು ನೋಡಿದಾಗೆಲ್ಲ ನನಗೆ ಜೀವನದಲ್ಲಿ ತುಂಬಾ ಏನೋ ಒಂದು ಆಸೆ ಅಂದರೆ ನಾನು ಸಾಧಿಸಬೇಕು ಅನ್ನೋ ನನಗೆ ಪ್ರತಿ ಸರಿಯೂ ಭರವಸೆ ಬರೋದು ಈ ಗಿಡಗಳನ್ನು ನೋಡಿನೇ. ಯಾಕೆಂದರೆ ಈ ಗಿಡ ನೋಡಿ ಎಷ್ಟೇ ಕಡಿದ್ರೂ ಸಹ ಚಿಗುರಿ ಮತ್ತೆ ಮತ್ತೆ ಅದು ಯಾವ ಥರ ನಮಗೆ ಹಣ್ಣನ್ನು ಕೊಡುತ್ತೆ, ಹೂವನ್ನು ಕೊಡುತ್ತೆ. ಇಷ್ಟು ಸಹ ಗಿಡ ಇದನ್ನು ನೋಡಿದಾಗಲೇ ನನಗೆ ಪ್ರತಿ ಸರಿ ನೀವು ಕೇಳ್ತಾ ಇರ್ತೀರಿ ಎಲ್ಲರೂ, ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ, ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಅಂತ. ಇಂಥದನ್ನೆಲ್ಲ ನೋಡಿನೇ ನನಗೆ ಅನಿಸೋದು, ನಾನು ಮತ್ತೆ ಏನಾದರೂ ಸಾಧಿಸಬೇಕು ಅಂಥೇಳಿ ಅನ್ನಿಸ್ತಾ ಇರತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಹಣ್ಣಾದಾಗ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆಂದ ಕಾಣುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ನೋಡಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದೆ ಎಷ್ಟು ಚೆನ್ನಾಗಿದೆ. ನೀವು ಸಹ ಹಾಗೆ ಮಾಡಿ. ಬೇಜಾರಾಯಿತು ಅಂದ ತಕ್ಷಣ ಬೇಜಾರು ಏನಾದರೂ ಒಂದು ಬೇಜಾರಾಯಿತು ನಿಮಗೆ ಅಂದ ತಕ್ಷಣವೇ ನಿರಾಶರಾಗಬೇಡಿ. ನನ್ನ ಯೂಟ್ಯೂಬ್ ಚಾನಲ್ My Guna Gaana ಇದನ್ನು ಯಾವಾಗಲೂ ನೋಡ್ತಾಯಿರಿ. ಇದೇ ಥರ ನಿಮಗೂ ಸಹ ತುಂಬಾ ಲೈಫಲ್ಲಿ ಒಂದು ಆ್ಯಕ್ಟಿವ್ ಆಗಿರಬೇಕು ಅನ್ನೋ ಒಂದು ಆಸೆ ಬರುತ್ತೆ. ಹಾಗೆಯೇ ಯಾವಾಗಲೂ ಸಹ ಆ್ಯಕ್ಟಿವ್ ಆಗಿರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ನನ್ನ ಯೂಟ್ಯೂಬ್ ಚಾನಲ್ My Guna Gaana ಯಾವಾಗಲೂ ನೋಡ್ತಾಯಿರಿ. ನೀವು ಸಹ ಜೀವನದಲ್ಲಿ ಏನಾದರೂ ಒಂದು ಸಾಧಿಸ್ತಾಯಿರಿ. ಇದು ತುಂಬಾ ಇತ್ತು ಹೂವಿನ ಗಿಡ. ಇಲ್ಲಿ ಸರಿ ಎಂತ ಮಾಡಿದ್ವಿ ಅಂದರೆ, ನಮ್ಮ ಕಾರು, ಎರಡು ಕಾರ್ ನಿಲ್ಲಿಸೋಕ್ಕೆ, ಆಮೇಲೆ ಬೈಕನ್ನು ನಿಲ್ಲಿಸೋದಕ್ಕೆಲ್ಲ ಇಲ್ಲಿ ಶೆಡ್ ಮಾಡಿದ ತಕ್ಷಣವೇ ಇದು ಹೂವಿನ ಗಿಡಗಳೆಲ್ಲ ಹೋದವು. ಇದು ನನ್ನ ಬೈಕ್ ನೋಡಿ ಇಲ್ಲಿ ನಿಂತಿದೆ. ಇಲ್ಲಿ ಕಾರು ಸಹ ಇಲ್ಲಿ ಎರಡು ಬೈಕು ಎರಡು ಕಾರು ನಿಲ್ಲಕ್ಕೆ ಮಾಡಿಸಿದ್ದೀವಿ. ನೋಡಿ, ನನ್ನ ಯೂಟ್ಯೂಬ್ ಚಾನಲು ಸಬ್ಸ್ಕ್ರೈಬರ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ. Thank you.